Hello everyone, welcome to Shashi cooking. ಇವತ್ತಿನ ರೆಸಿಪಿ ರಾತ್ರಿ ಉಳಿದ ಅನ್ನದಿಂದ ನಾನು ಇವತ್ತು ಕ್ರಿಸ್ಪಿಯಾಗಿ ವಡಿ ಮಾಡತ್ತೀನಿ ನೋಡಿರಿ. ಎಷ್ಟು ಚಲೋ ಆಗ್ಯಾವಂದ್ರೆ ಈ ವಡಿನ ನಾವು ಎಣ್ಣೆ ಒಳಗೆ ಕರಿಯಾತಿಲ್ಲ ರೀ, ಹಂಗೆ ಫ್ರೈ ಮಾಡತ್ತೀವಿ ನೋಡಿರಿ. ಈಗ ನಾನು ಅನ್ನ ತೊಗೊಂಡೇನಿ ರೀ ರಾತ್ರಿ ಉಳ್ದಿದ್ದು. ಅದಕ್ಕೆ ನಾನು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೀನಿ, ಒಂದು ಅರ್ಧ ಇಂಚಷ್ಟು ಅಲ್ಲ ತೊಗೊಂಡೇನಿ ನೋಡಿರಿ. ಖಾರಕ್ಕೆ ಎಷ್ಟು ಬೇಕು ಎರಡು ಎರಡು ಮೆಣ್ಸಿನ್ಕಾಯಿ ತೊಗೊಂಡೆ ನಾನು. ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣ್ಸಿನ್ಕಾಯಿ ತೊಗೋಬೋದು. ಕೆಂಪು ಮೆಣ್ಸಿನ್ಕಾಯಿ ತೊಗೊಂಡೆ ನಾನು. ಈಗ ಮಿಕ್ಸಿ ಜಾರ್ ತೊಗೊಂಡೇನಿ ನೋಡಿರಿ ಒಂದು. ಅದಕ್ಕೆ ನಾನೀಗ ಅನ್ನ ತೊಗೊಂಡಿದ್ನಲ್ಲ, ಜೀರಿಗೆ ಅನ್ನ ಅಲ್ಲ ಅದು, ಅದನ್ನ ಇಷ್ಟೂ ಈ ಜಾರಿ ಒಳಗೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ಮತ್ತು ಯಾರು ಶಶಿ ಕುಕಿಂಗ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸ್ದಾಗಿ ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತಲ್ಲ, ಅದನ್ನು ಒತ್ತಿರಿ. ನಾ ಫಸ್ಟ್ video ಮಾಡಿದ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. video ಹೆಂಗಾಗೈತೆ ಅನ್ನೋದು ಲೈಕ್ ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ಇದನ್ನು ಇಷ್ಟು ರುಬ್ಕೊಂಬಂದೆ ನಾನು. ಬೇಕಂದ್ರೆ ನೀವು ಅನ್ನ ಭಾಳ ಗಟ್ಟಿ ಇತ್ತಂದ್ರೆ ನೀವು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ರುಬ್ಕೊಂಬರ್ಬೇಕ್ರಿ. ಈ ರೀತಿ ನುಚ್ಚು ನುಚ್ಚಾಗಿದ್ರು ನಡಿತೈತೆ ನಮ್ಗೆ, ಪೂರ ಹಿಟ್ಟಾಗೋದೇನು ಬೇಡ ನಮ್ಗೆ. ಇದನ್ನು ಒಂದು ಬೇರೆ ಬೌಲಿಗೆ ತಗೊಂಬಿಡ್ತೇನೆ ನೋಡಿರಿ ಸಪ್ರೇಟಾಗಿ. ಇದಕ್ಕೆ ನಾನು ಉದ್ದಾಗಿ ಈರುಳ್ಳಿ ಹೆಚ್ಕೊಂಡಿದ್ದೆ, ಅದನ್ನು ಹಾಕೋತೀನಿ. ಸಣ್ಣಗೆ ಹೆಚ್ಕೊಂಡಿದ್ದೆ. ನಿಮ್ಗೆ ಬೇಕಂದ್ರೆ ಚಿಕ್ಕ ಚಿಕ್ಕದಾಗಿ ಚೌಕಾಗಿ ಹೆಚ್ಕೊಂಡಾದರೂ ಹಾಕೋಬೋದು. ನಾನು ಈ ಥರ ಉದ್ದುದ್ದಾಗಿ ಹೆಚ್ಕೊಂಡು ಹಾಕ್ಕೊಂಡೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಕರಿಬೇವು ಹಾಕ್ಕೊಂಡೇನಿ ಸಣ್ಣ ಕಟ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡೇನಿ. ಬರ ಅನ್ನ ಅಂದ್ರೆ ಅದು ಅಷ್ಟು ಸರಿ ಆಗೋದಿಲ್ಲ, ಒಂಥರ ಬಾಯೊಳಗೆಲ್ಲ ಅನ್ನ ಅನ್ನ ಅನಿಸ್ತೈತೆ ಬರೀ. ಅದಕ್ಕಾಗಿ ನಾನು ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡೇನಿ ನೋಡಿರಿ. ಈಗ ಇದನ್ನು ಪೂರ್ತಿ ಕಲಸ್ಕೊಂಬಿಡೋಣ್ರಿ. ನಾನು ಇದಕ್ಕೆ ಮತ್ತೇನು ಸೋಡಾ ಅದು ಏನು ಹಾಕೊಂಡಿಲ್ಲ ನೋಡಿರಿ. ಇದನ್ನು ಬರೀ ನಾವು ಎಣ್ಣೆ ಒಳಗೆ ಕರಿಯಾತಿಲ್ಲ, ಹಂಗೆ ಫ್ರೈ ಮಾಡೋದಲ್ರಿ. ಆ ಕಡೆ ಈ ಕಡೆ ಒಂದು ಸ್ವಲ್ಪ ಡೀಪ್ ಫ್ರೈ ಮಾಡೋದ್ರಿಂದ ನಾನು ಇದನ್ನು ಈ ಥರ ಸೋಡಾ ಹಾಕ್ಲಾರ್ದೆ ಕಲಸ್ಕೊಳತ್ತೇನೆ ನೋಡಿರಿ. ಇದನ್ನಿಷ್ಟು ನಾವು ಹಿಟ್ಟು ಅನ್ನ ಎಲ್ಲ ಪೂರ್ತಿ ಕೂಡ್ಕೋಬೇಕ್ರಿ. ಚಲೋ ತಂಗಿ ಈ ರೀತಿ ನಾದಿನ ಹಿಟ್ಟು ನಾದ್ತೇವಲ್ಲ ಸೇಮ್ ಅದೇ ರೀತಿ ನಾದಿ ನಾದಿ ಈ ಗಟ್ಟಿಯಾಗಿ ಕಲಸ್ಕೋಬೇಕು ನೋಡಿರಿ. ಅದನ್ನು ಮೆತ್ತಗೆ ನೀರು ಹಾಕಿ ತೆಳುವಾಗಿ ಮಾಡಬೇಡ್ರಿ. ಮತ್ತು ನೋಡಿರಿ, ಇಷ್ಟು ಗಟ್ಟಿ ನಾ ತೋರ್ಸತ್ತನಲ್ಲ, ಈ ರೀತಿ ಗಟ್ಟಿಯಾಗಿರ್ಬೇಕು ರೀ. ಇದನ್ನು ಈಗ ಒಂದು ಇಷ್ಟು ಒಂದು ಲಿಂಬೆಹಣ್ಣಂತ ಗಾತ್ರದಷ್ಟು ತೊಗೊಂಡು ಈ ರೀತಿ ರೌಂಡಾಗಿ ಮಾಡಿ ವಡಿ ಶೇಪ್ ಇರ್ತೈತಲ್ಲ, ಆ ಶೇಪ್ ಕೊಡೋಣ್ರಿ ನಾವು ಇದಕ್ಕೆ. ನೋಡಿರಿ, ಇಷ್ಟ ಇದು ಭಾಳ ಕೆಲಸನೂ ಇಲ್ಲರಿ. ಒಂದು ಐದು ಐದು ನಿಮಿಷಕ್ಕೆ ನಿಮ್ಗೆ ರಾತ್ರಿ ಅನ್ನ ಉಳಿದು ಬೇಜಾರಾಗಿರ್ ಚಿತ್ರಾನ್ನ ತಾಲಿಪಟ್ಟು ಮಾಡಿ ಮಾಡಿ ಬೇಜಾರಾಗಿದ್ದರೆ ಈ ರೀತಿ ವಡಿ ಮಾಡ್ಕೊಂಡು ತಿನ್ನಿರಿ, ಭಾರಿ ಟೇಸ್ಟಾಗಿರ್ತಾವೆ. ಮತ್ತು ಯಾರಿಗಾರ ಮಾಡಿಕೊಟ್ರು ನೀವು ಇದು ಅನ್ನದ ವಡಿ ಅನ್ಸೋದೇ ಇಲ್ಲ ನೋಡಿರಿ, ಅಷ್ಟು ರುಚಿಯಾಗಿರ್ತಾವೆ. ಈಗ ನಾನು ಪ್ಯಾನ್ ಕಾದೈತೆ ನೋಡಿರಿ, ಇದಕ್ಕೆ ಎಣ್ಣೆ ಹಾಕೋತೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ರೀತಿ ಅದನ್ನು ಪೂರ್ತಿ ಸವರ್ಕೋತೇನೆ ರೀ. ಈಗ ನಾ ವಡಿ ಮಾಡಿಟ್ಟು ತೋರಿಸಿದ್ನಲ್ಲ ನಿಮ್ಗೆ, ಒಂದು 5ರಿಂದ 6 ವಡಿ ಮಾಡಿಟ್ಕೊಂಡಿದ್ದೆ ನಾನು. ಈಗ ಪ್ಯಾನ್ ಒಳಗೆ ಎಷ್ಟು ಹಿಡಿತೈತೆ ಅಷ್ಟು ಹಾಕ್ಕೊಂಡು ಒಂದು ಸತಿ ಬೇಯಿಸ್ಕೊಂಡ್ರಿ ಅವ್ನು. ಮತ್ತು ನಾ ಈಗ video ಮಾಡತ್ತಿದ್ದ ಕಂಪ್ಯೂಟ್ರ್, ಟ್ಯಾಬ್ ಎಲ್ಲ ಮತ್ತು TV, mobile ಎಲ್ಲ ಕಡೆಯೂ ಬರ್ತಿರ್ತೈತಿ. ನೀವು ಎದ್ರೊಳಗಿಂದ ನೋಡಾತಿರಿ ಅಂತ ಕಮೆಂಟ್ ಮಾಡಿರಿ. ಮತ್ತು ಯಾವ ಊರಿಂದ ನೋಡಾತಿರಿ ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ, ಇಷ್ಟು ಒಂದು 5 ಪ್ಯಾನ್ ಒಳಗೆ ಒಂದು 5 ವಡಿ ಹಿಡಿದ್ವಿವು. ಇದಕ್ಕೊಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕೊಂಡ್ಬಿಡ್ತೀನಿ.
ಈ ನೀವು ಬೇಕಂದ್ರೆ ಈ ಥರ ಫ್ರೈ ಮಾಡೋಕೆ ಇಷ್ಟ ಇಲ್ಲಂದ್ರೆ ನೀವು ಎಣ್ಣೆ ಒಳಗೆ ಕರಿಬೋದು ರೀ. ನಾವು ಹಿಂಗೆ ರುಚಿ ಅನಿಸ್ತೈತ್ರಿ, ಒಂದೆರಡು ಸತಿ ಹಿಂಗೆ ಮಾಡಿದ್ದೆ ನಾನು. ಹಾಗಾಗಿ ಹಿಂಗೆ ರುಚಿ ಆಗೋದ್ರಿಂದ ನಾವು ಈ ರೀತಿ ಒಂದು ಸ್ವಲ್ಪ ಅನ್ನದ ಜೊತೆ ಏನಿಲ್ಲಪ್ಪ ಅಂದಾಗ ಈ ರೀತಿ ಸೈಡಿಗೆ ಮಾಡ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಇರ್ತಾವೆ ನೋಡಿರಿ. ಬಜ್ಜಿ ವಡೆ ಬೇಜಾರಾಗಿರ್ತಾವಲ್ಲ ರೀ, ಅವನ್ನೆಲ್ಲ ಟೈಮ್ ಹಿಡಿತೈತೆ ಮಾಡಕ್ಕೆ. ಇದೊಂದು ಸ್ವಲ್ಪ ಅನ್ನ ಮಿಕ್ಕಿದ್ರೆ ಈ ರೀತಿ ಮಾಡ್ಕೊಂಬಿಡ್ಬೋದು ರೀ. ಭಾರಿ ಟೇಸ್ಟ್ ಆಗಿದ್ದು ನೋಡಿರಿ ಇವು. ಇದು ಒಂದು ಸತಿ ಬಾಯಿ ಮುಚ್ಕೊಂಡು ಬೇಯಿಸ್ಕೊಂಡೆ ರೀ, ಇನ್ನೊಂದು ಸತಿ ಇದನ್ನು ಹೊಳ್ಳಿಸಾಕೊಂಡು ಇನ್ನೊಂದು ಸ್ವಲ್ಪ ಇದ್ರ ಬಾಯಿ ಮುಚ್ಕೊಂಡು ಬೇಯಿಸ್ಕೊಂಬಿಡೋಣ್ರಿ. ಅಂದರೆ ಎರಡೂ ಕಡೆನೂ ನಾವು ಇದ್ರ ಈ ಥರ ಕ್ಲೋಸ್ ಮಾಡಿ ಬೇಯಿಸ್ಕೊಳೋದ್ರಿಂದ ಜಲ್ದಿ ಬೇಯ್ತಾವೆ ರೀ. ಮತ್ತು ಒಳಗೆಲ್ಲ ಚಲೋ ಹೊತ್ನಂಗೆ ಉಗಾ ಇರ್ತೈತಲ್ಲ, ಚಲೋ ಹೊತ್ನಂಗೆ ಬೆಂದು ಬರ್ತಾವೆ ನೋಡಿರಿ. ನೋಡಿರಿ ಎಷ್ಟು ಚಲೋ ಕಾಣತ್ತಾವಲ್ಲ, ಈಗ ಎಷ್ಟು ಚಂದ ಕಾಣತ್ತಾವ. ಇನ್ನೂ ಒಂದೆರಡು ಸತಿ ಆ ಕಡೆ ಈ ಕಡೆ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ ಇನ್ನೂ ಕರುಮ್ ಕುರುಮ್ ಅಂತ ನೋಡಿರಿ, ಭಾರಿ ಟೇಸ್ಟ್ ಆಗಿದ್ದು ರೀ. ಈ ರೀತಿ ನೀವು ಯಾರನ್ನ ಗೆಸ್ಟ್ ಬಂದಾಗ ದಿಢೀರ್ ಅಂತ ಮಾಡ್ಕೊಂಬಿಡ್ಬೋದು. ಅನ್ನ ಯಾರ ಮನ್ಯಾಗ ಇರೋಂಗಿಲ್ಲ, ಎಲ್ಲರ ಮನ್ಯಾಗೂ ಇದ್ದೇ ಇರ್ತೈತೆ ರೀ. ಹಾಗಾಗಿ ದಿಢೀರ್ ಅಂತ ಈ ರೀತಿ ವಡೆ ಮಾಡಿಕೊಟ್ಬಿಟ್ರೆ ಅವ್ರಿಗೆ ಗೊತ್ತನ ಆಗೋದಿಲ್ಲ ರೀ ಇದು ಅನ್ನದ ವಡೆ ಅಂಥೇಳಿ. ನೀವು ಯಾವ ಮಸಾಲೆ, ಯಾವ ತರಕಾರಿ, ಯಾವುದು ಏನಿದ್ರೂ ಹಾಕ್ಕೊಂಡು ಈ ರೀತಿ ಮಾಡ್ಕೊಬೋದು ರೀ. ಆದರೆ ಎಲ್ಲ ತೆರೆದು ಅಥವಾ ಸಣ್ಣ ಹೆಚ್ಚಿ ಈ ರೀತಿ ಮಾಡ್ಕೋಬೇಕು ನೋಡಿರಿ. ನಾವು ದಪ್ಪ ದಪ್ಪಾಗಿ ಹೆಚ್ಚಿ ಮಾಡ್ಕೊಂಡ್ರೆ ಜಲ್ದಿ ಬೇಯೋಂಗಿಲ್ಲ, ಟೈಮ್ ಭಾಳ ಹಿಡಿತೈತಿ. ಈಗ ಎರಡೂ ಕಡೆ ಚಲೋ ತಂಗೆ ಬೇಯಿಸ್ಕೊಂಡು ಸಣ್ಣ ಉರಿ ಉಡ್ಕೊಂಡು ಬೇಯಿಸ್ಕೋಬೇಕ್ರಿ. ಜಾಸ್ತಿ ಉರಿ ಇಟ್ಕೊಂಡ್ರೆ ಹೊತ್ತತಾವೆ. ಈ ರೀತಿ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡು ತೊಗೊಂಬಂದೆ ನೋಡಿರಿ. ಮಾಡಿ ಮಾಡ್ತಾನೆ ತಿನ್ಬೇಕ್ರಿ ಇವನ್ನ. ಬಿಸಿ ಬಿಸಿ ಅಂತೂ ಭಾರಿ ಟೇಸ್ಟ್ ಆಕ್ಕವು. ಕೊಬ್ಬರಿ ಚಟ್ನಿ ಇದು ಬಿಟ್ರಂತೂ ಏನು ವಡೆ, ಹೊರಗಿನ ವಡೆ ಇಷ್ಟು ಯಾರು ಇಷ್ಟನ ಪಡೋಂಗಿಲ್ಲ. ಮನೆಯೊಳಗೆ ಈ ರೀತಿ ದಿಢೀರ್ ಅಂತ ಮಾಡ್ಕೊಂಡು ತಿಂದ್ಬಿಡ್ತೀರಿ ನೋಡಿರಿ. ಮುರಿದ್ರೂ ಎಷ್ಟು ಹಗುರಾಗಿ ಅದಾವ, ಒಂದು ಸ್ವಲ್ಪನೂ ಬಿರುಸಾಗಿಲ್ಲ. ಭಾರಿ ಟೇಸ್ಟ್ ಆಗ್ಯಾವ್ರಿ. ನೀವು ಒಂದ್ಸತಿ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮತ್ತು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಯಾವ ಊರಿಂದ ನೋಡಾತಿರ ಅನ್ನೋದು ಮರಿಬೇಡ್ರಿ ಹೇಳೋದು. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಜಾಸ್ತಿ ಜಾಸ್ತಿ video ಅದಾವೆ ನಾನು video ಚಾನಲ್ ಒಳಗೆ ಹೋಗಿ ನೋಡಿರಿ. video ನೋಡಿ. Thank you for watching.